ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಬಿಸಿ ಬಿಸಿ ಜಿಲೇಬಿ ಆರೋಗ್ಯ ಆಹಾರ ಅನ್ನುವಂಥ ಹೋಟೆಲ್ನಲ್ಲಿ ಬಿಸಿ ಬಿಸಿಯಾಗಿ ಸಿಗುತ್ತೆ ಸಂಜೆ ಹೊತ್ತಲ್ಲಿ. ಭಾಳ ಚೆನ್ನಾಗಿರುತ್ತೆ. ಸುಮಾರು ವರ್ಷಗಳಿಂದ ಇಲ್ಲಿ ಜಿಲೇಬಿಯನ್ನು ಮಾರ್ತಾರೆ ಹೊರಗಡೆ. ಚೆನ್ನಾಗಿರುತ್ತೆ ನೋಡಿ ಹೇಗೆ ಮಾಡ್ತಾ ಇದ್ದಾರೆ ಅಂಥೇಳಿ. ಇವರು ಯಾವುದೇ ಬಣ್ಣವನ್ನು ಇಲ್ಲಿ ಸೇರಿಸ್ತಾ ಇಲ್ಲ.
ಕಲರ್ ಏನು ಹಾಕಲ್ಲಲ್ಲ ನೀವು?
ಕಲರ್ ಹಾಕಲ್ಲ ಮೇಡಮ್. ಕಲರ್ ಎಲ್ಲ ಗ್ರೈಂಡ್ ಮಾಡಿ ಚೆಕ್ ಮಾಡೆಲ್ಲ ಕ್ಲೋಸ್ ಮಾಡಿ. ಕೇಸರ್ ಹಾಕ್ತಾರೆ, ಕೇಸರ್ ಹಾಕ್ತಾರೆ.
ಪಾಕಕ್ಕೆ ಹಾಕ್ಬಿಡ್ತೀರಲ್ಲ?
ಪಾಕಕ್ಕೆ ಕೇಸರ್ ಹಾಕ್ತೀವಿ.
ಇಲ್ಲಿಯ ವಿಶೇಷ ಏನು ಅಂತ ಹೇಳಿದರೆ, ನೀವು ಜಿಲೇಬಿಯನ್ನು ಆರ್ಡ್ರ್ ಮಾಡಿದ ಮೇಲೆ ಮಾಡಿಕೊಡ್ತಾರೆ. ಬಿಸಿ ಬಿಸಿಯಾಗಿ ಗರಿಗರಿಯಾಗಿ 10 ನಿಮಿಷದಲ್ಲಿ ಅದು ತಯಾರಾಗುತ್ತೆ. ಭಾಳ ಚೆನ್ನಾಗಿದೆ. ನಾನು ಒಂದು 1/4 kg ತಗೊಂಡೆ, 250 ಗ್ರಾಮ್.
मैं 12
80 ರೂಪಾಯಿ ಇದರ ಬೆಲೆ. ಪಾರ್ಸಲ್ಗೆ 5 ರೂಪಾಯಿ ಚಾರ್ಜ್ ಮಾಡ್ತಾರೆ. ನೋಡಿ,
कोई नहीं
ಅಲ್ಲಿ ಅವರು ಪ್ಯಾಕ್ ಮಾಡಿ ಕೊಡ್ತಾ ಇದ್ದಾರೆ.
कॉल
ನಾನೇ ಆರ್ಡ್ರ್ ಮಾಡಿರುವಂತಹ.
ಅದು ಎಷ್ಟು ಬೇಗ ಹತ್ಕೊಂಡ್ಬಿಡುತ್ತಾ ಸ್ವೀಟು?
ಹಾಂ,
ಬೇಗ ಬಿಸಿ ಬಿಸಿ ಇರುತ್ತಲ್ಲ?
ಬೇಗ ತಿಂದು ನೋಡಿ, ಕೊಳ್ಳ.
ಹಾ, ಬೇಡ ಬೇಡ. ಅಲ್ಲ, ಹಾ, ಬಿಸಿ ಬಿಸಿ ಇದೆಯಲ್ಲ.
ಜಾಸ್ತಿ ಶೀತ ಆಗುತ್ತಲ್ಲ, ಮೆತ್ತಗಾಗ್ಬಿಡುತ್ತೆ ಹಂಗೆ. ಕರೆಕ್ಟ್ ಸ್ವಲ್ಪ ಗರಿ ಗರಿ ಇರಬೇಕು ಸ್ವಲ್ಪ.